ಜೀವನ ಪೂರ್ತಿ ಮೂರ್ ಮಂದಿದ್ ಬಳ್ದೆ ನೋಡು.
ಯಪ್ಪ ನೀ ಹಾಡಬೇಡಪ್ಪ, ಐದು ರೂಪಾಯಿ ತೊಗೊಂಡೋಗಾರ ಹಾಡಬೇಡ.
ಹಾ. ಇಲ್ಲ, ಐದು ರೂಪಾಯಿ ಇಲ್ಲದವ.
ಯಪ್ಪ ಹಾಡು ಬಿಡ್ರಿ, ಅವ ಅವ ಹಾಡ್ದ ಸ್ವಲ್ಪ ಮಾತಾಡಕತ್ತೀರಿ ನೀವು. ಅಪ್ಪ ಇನ್ನೊಂದು ಯಾವ್ದಾರು ಹಾಡಿದ್ರೆ ಹಾಡು
ಊರ್ ಮಂದಿ ನೀ ಬಳ್ದೆ ನೋಡು, ದೇವ್ರ ನಿನ್ನ ನೋಡ್ಲಿಲ್ಲ ನೋಡು,
ಸಾಕು.
ಯಪ್ಪ ನಿನ್ನ
ಊರ್ ಮಂದಿ ಬರ್ಲಿಲ್ಲ ನೋಡು,
ನಿನ್ನ ಕಾಲು ಬೀಳ್ತೀನಪ್ಪ, ಹಾಡಬೇಡ. ಕಿಶಾಗ ಐದು ರೂಪಾಯಿ ತೊಗೊಂಡೋಗಾರ ಹಾಡಬೇಡ.
ಐದು ರೂಪಾಯಿ ಸಿಗ್ತಿಲ್ಲ ನೋಡು, ಚೆಂಡು ಬಾಂಬ್ ಸಿಕ್ತು ನೋಡು, ನಿಂದ್ಯಾರು ಬಾಳೆಯವ್ರಿಲ್ಲ ನೋಡು, ಜಂಡು ಬಾಂಬ್ದಾಗ ಯಮ ಬಂದ ನೋಡು.
ತೆಗೆದು ಹಚ್ಚಿರ ಹಚ್ಚ ಅದನ್ನು ವಾಸನಿಗರ ಬೀಳ್ತಾನೆ.
ಮತ್ತೆ ನಿಂದ ಯಾವಾಗ ಹಿಂಗೆ, ನಿಂದ ಯಾವಾಗ ಹಿಂಗೆ?
ಇವೊಂದು ಹಾಕೊಂಡು ನಂದ ಈ ಕಡೆ ಮಕ್ಳೊಂದು ಹಾಯಿಸ್ಬಿಟ್ರೆ ಬರೋಬ್ಬರಿ ಆಕತ್ತೆ, ಮ್ಯಾಚ್ ಆಕತಿ ಇಬ್ರು.
ಹ್ಮ್ ಚೆಂಡು ಹಚ್ಚಲ್ಲ ತೆಲಿಗೆ ತೆಲಿಗೆ
ನೀವು ಏ ನನಗೆ ಬೇಡ, ಏ ದೇವ್ರ ಹಚ್ಚ ನನಗೆ, ನನಗೇನಾಗಿಲ್ಲ. ಅವ್ನು ನೋಡ್ರಿ ಮೊದಲು, ಅವು ಮ್ಯಾಗಲ್ ಮ್ಯಾಗ ತಳಗ ಕೆಳಗಾಗ್ಯಾನಲ್ಲ ಅವ. ಅದನ್ನ ಹಸ್ತಿ ಏನೋ ಬ್ಯಾಗ್ ಹಾಕ ತೆಗೀರಿ, ಗಟ್ಲ ಹೋಗಿ ಸತ್ಕಿತ್ತನವ. ತೆಗಿ ತೆಗಿ
ನಿನ್ ಸೊಸಿನೂ ಬಳಲಿಲ್ಲ ನೋಡು,
ಸುಮ್ಮನೆ ಕುಂದ್ರು, ಸುಮ್ ಕುಂದ್ರು. ಅದ್ ಈಗ ಆಗ ಅನ್ನಕತೈತಿ, ಅದಕ್ ಬ್ಯಾಗ ಕಳಿಸ್ತೇವ. ಸುಮ್ ಕುಂದ್ರ.
ಇಲ್ಲಿ ಬಿಡು ಯವ್ವ. ಅವ ಹಾಡಿದ್ರೆ ಅದು ಮಾತಾಡಕತ್ತೈತಿ. ಇಲ್ಲಿಕಾರ ಯಾವಾಗ ಗಪ್ಪಾಕಿತ್ತದು ಭಾರಿ ಅಲ್ಲಾಡಿದೆ.
ಅದಕ್ ಬಂದೈತಿಯಪ್ಪ, ನಿನಗ್ ಬರ್ಬಾರ್ದು ನೋಡು.
ಮೇಲಿಂದ ನಿನ್ನೇನೆ ನೋಡು,
ಆ
ಅಯ್ಯೋ, ಏನು ತುರುಕ್ತೀನಿ, ಸುಮ್ ಕುಂದ್ರು.
ನನ್ನ ಮಗನ ಸಂಗೀತದಾಗ ಶಕ್ತಿ ಐತಿ, ನನ್ನ ಮಗನ ಸಂಗೀತದಾಗ.
ಎಲ್ಲಿ ಹೋಗ್ಯಾನ ನಿಮ್ಮಪ್ಪ?
ಕೆಳಗಿಂದು ನೀನೇನೆ ನೋಡು,
ಯಪ್ಪ ಸುಂಬಾರ್ ಕುಂದ್ರು, ಕೈ ಮುಗಿದಿರಿ, ಸುಮ್ ಕುಂದ್ರು.
ಹಾಡ್ಲಿ ಹಾಡ್ಲಿ, ನನ್ನ ಮೊಮ್ಮಗ ಹಾಡಿದ್ರೆ ಸಾಕು, ಸಂಗೀತದಾಗ ಶಕ್ತಿ ಐತಿ ಅಂತಾರೆ. ಎಬ್ಸ್ತಾರ ನೋಡಿ ಅವ ಹೆಂಗೆ.
ಯಪ್ಪ ಯಪ್ಪ ಸುಮ್ ಕುಂದ್ರು, ನೀ ಮಾಡಿದ್ದ ಇಲ್ಲಿ ಬಂದು ನಿಂತೈತ್ ನಮ್ಮ ಮನಿ.
ಹಾಡು ಹಾಡು
ಸುಮ್ ಕುಂದ್ ಬಿಡು. ಎಲ್ಲ
ಏ ಗಾಡಿ ಬಂದೈತಿ, ಗಾಡಿ ಬಂದೈತಿ.
ನಮ್ಮ ಮುತ್ತ ಟಕಳೆ ಆದ ನೋಡು.
ಏ ಗಾಡಿ ತೊಗೊಂಬಂದಿನ ಒಲೆ, ನಿಮ್ಮ ಮುತ್ತೇನ್ ಕರ್ಕೊಂಡ್ ನಡಿ ಹೋಗುಮ್ ದವಾಖಾನಿಗೆ.
ನಡ್ರಿ. ಏ ಎತ್ರಿ, ಏ ಹೆಣ ಎತ್ರಿ, ಹೆಣ ಎತ್ರಿ, ಹೆಣ ಎತ್ರಿ.
ವಾಯವ್ವ, ಹೊಟ್ಟೆ ನುಸಾತೈತಿ ಯಪ್ಪ ನಂದು. ಏ ಸತ್ತಿಲ್ಲೋ ಯಪ್ಪ ಇನ್ನು.
ದವಾಖಾನಿಗೆ ರೀ ಮಾವಾರ, ನೀವೇನು
ನನಗೆ ಭಾಳ ಹೊಟ್ಟೆ ನುಸಾತೈತಿ, ನೀವು ನಮ್ಮಪ್ಪ ಕರ್ಕೊಂಡು ಹೋಗ್ರಿ.
ಅವ ಕರ್ಕೊಂಡ್ ಅವ ಅವ ಮೊದಲು ಅವ ಕರ್ಕೊಂಡಡಿ,
ಆ ಒಲ್ಲಯ್ಯಪ್ಪ, ಹೊಟ್ಟೆ
ಆ
ಅವ ಕರ್ಕೊಂಡಡಿ ದವಾಖಾನಿಗೆ ಬಿಡುವನ ಬಿಡುವ ನಡಿ, ಅವ ಕರ್ಕೊಂಡಡಿ
ನುಸಾತೈತಿ ಯಪ್ಪ,
ಹಾಂ ಅವ್ನು ಕರ್ಕೊಂಡು ಓಯ್,
ಅವನ ಕಡೆ
ನೀನು ನಿಮ್ಮ ಅವ್ನ್ ಕರ್ಕೊಂಡು ಹೋಗ್, ನಾನು ಅಪ್ಪನ್ ಕರ್ಕೊಂಡು ಹೋಗ್ತೀನಿ ಒಲೆ.
ನಡಿ, ದವಾಖಾನೆ ನಡಿ.
ಮತ್ತು ನನ್ನ ಕರ್ಕೊಂಡು ಹೋಗ್ರಿ ಯಾರು ಇಲ್ಲಿ ಆತರಲ್ಲಿ ಹುಚ್ಚ.
ಭಾಳ ಹೊಟ್ಟೆ ಏನು ಗಂಟು ಬಿದ್ದೀವ ಓಣ್ಯಾಗ ಸತ್ತಾರ ಅಂತ ತಗೋತಾರ. ಏ ಏನು ಹೊಟ್ಟಿದೆ?
ಸರಿ ದವಾಖಾನಿಗೆ ಹೊಂಟೇವಿ.
ಸರಿ ಹಾಕ, ಅಕ್ಕಿನೂ ಹಾಕೊಂಡ್ಬಿಡು.
ಹೇ
ಯಾವ ಕುಂದ್ರ ಬೇಡ, ದವಾಖಾನೆ ಹೋಗುವ.
ಬಾ ಬಾ.
ಬೇಡ ಬೇಡ ಬಾ, ನಿಮ್ಮ ಮುತ್ತನ್ ಕರ್ಕೊಂಡು ಹೋಗುಂ ಬಾ, ನಿಮ್ಮ ಮುತ್ತನ್ ಕರ್ಕೊಂಡು ಹೋಗುಮ್ ನಡಿ
ಹೇಳ ಕಡೆ.
ಅಲ್ಲ ಬೀಗ್ರ, ನಾಳೆ ನಂಗೆ ಏನು ಹಿಂಗೆ ಆರಾಮಿಲ್ಲ ನಂಗೆ ಆತಂದ್ರೆ ಹಿಂಗೆ ಇಂಥ ಆಂಬುಲೆನ್ಸ್ ತರಬೇಡ್ರಪ್ಪ, ಒರಿಜಿನಲ್ ಆಂಬುಲೆನ್ಸ್ ತೊಗೊಂಬರ್ರಿ.
ಒಲೆ. ಆಂಬುಲೆನ್ಸ್ ಯಾಕೆ ವಜ್ಜೆ ಆಗಲಿಲ್ಲ ಇದು?
ಏ ವಜ್ಜೆ ಆಗತ್ತೆ ಬಿಡ್ರಿ, ಅದು ಹೆಣ ಹೋದಂಗೆ ಹೋದಂಗೆ ಇದಾಕತ್ರಿ.
ಏಲೇ ವಾ ನೋಡಿ ನಿನ್ನ ಮೊಮ್ಮಗ ಹೆಂಗ್ ಮಾಡಕತ್ತಾನ?
ಏನಾಗೈತೆ ರೀ?
ಏನ್ ಮಾಡಕತ್ತೀವಲ್ಲ ಇಲ್ಲಿ ಬಾಯ್ ತಳಗ?
ನಾ ಮುತ್ತ ಹಿಡ್ಕೊಂಡ್ ಕೂತೀನಿ, ನಾ ಬರ್ಲ, ನಾ ಬರ್ಲ,
ನೀ
ಒಳಗ
ನಾ ಬರ್ಲ,
ನೀನೇ ತೊಗೊಂಡಡಿ ಮುತ್ತೇನ ಮುತ್ತೇನ ಬಾ, ಎದ್ ಬಾ ಇಲ್ಲಿ
ನಾ ಬರ್ಲ.
ಕೆಟ್ಟ ತ್ರಾಸ ಆಗದ ನಾ ಅಂತೀನಿ ಮತ್ತೆ.
ತಗೋ ಕರ್ಕೊಂಡು ನಿಮ್ಮ ಮುತ್ತೇನ.
ಹಿಡ್ಕೋ, ಹಿಂದೆ ಬಿದ್ದಿದ್ದಾನವ.
ಏ ಹಗರು ಅಲೇ.
ಬಿಡಲಿ, ಹೋತು ಹೋತು.
ಏ ಏ ಕೆಡುತ್ತಲ್ಲ ನಿಮ್ಮ ಮುತ್ತಾನ ನಿಮ್. ಏ ಬೀಗ್ರ ಹೇಳ್ರಿ. ಏ ಏನ್ ಮಾಡಾಕತ್ತೀವೋ
ನಾ ಹೇಳುದ್ರಿ ನಿಮ್ಮ ಮಗ ನನ್ನ ಮಗ ಅವ ಕೇಳ.
ನಾ ಕುಂತಿದ್ದೆ ಅಲ್ಲಿ ಸುಮ್ಮಲ್ಲಿ.
ಬೇಡ, ನಂಗೆ ತ್ರಾಸ ಆಗ್ತಂದ್ರೆ ಡಾಕ್ಟರ್ ಇಲ್ಲೇ ಕರ್ಕೊಂಡ್ ಬರ್ತೀನಿ ನಾನು. ಈ ಮಗನ ಸಂಬಂಧ ಯಾವ ಗುದ್ದಾಡೇನ್ರಿ
ಹೋಲ್ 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 ಹೋಲ್
ಬಾರು ಅಲೇ.
ಅವ? ಮತ್ತೆ ಎತ್ತ ನೋವು ಮಾರ ಅವ.
ನೀ ಸುಮ್ಮ ಅಟ್ಟ ನಾ ಏಟ್ ಹೇಳ್ತೀನಿ ಇಟ್ಟ ತಗೊಂಡ್ ನಡಿ ನಡಿ ಸುಮ್ ನಡಿ.
ಹಾಂ ನಡಿ ನಡಿ,
ಲೇ ಕುಲಪುತ್ರ ಹಗರು ಅಲೇ. ಏ ಬೀಗ್ರ
ಹೋಲ್ ಬಿಡ್ರಿ, ನಾವು ಹೋಗ್ ಬರ್ರಿ ಕಡೆ.
ಕುಲಪುತ್ರ ಲೇ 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 ಏನಾರು ಮಾಡಿಟ್ಟು ಅಲ್ಲೇ ನಮ್ಮ ಅಪ್ಪಗ್ನಿ.
ಹೋಲ್ ಬಿಡ್ರಿ, ನಿಮ್ಮ ಅಪ್ಪರು ಕೂಡ ಆಟ ಆಡಿ ಆಮೇಲೆ ಸಾಯಂಕಾಲ ಅಡ್ಡಾಡ್ಕೊಂಡು ಬರ್ತಾನವ. ನಿಮ್ಮ ಅಪ್ಪರು ಕೂಡ ಆಟ ಆಡಿ ಬರ್ತಾನೆ, ಬರ್ರಿ ಹೋನು.
ನಿಮ್ಮ ಬುದ್ಧಿ ಐತಿಲ್ರಿ ಮಾವರ, ನಮ್ಮ ಅಪ್ಪಗ ಆರಾಮಿಲ್ಲ, ದವಾಖಾನೆ ಕರ್ಕೊಂಡು ಹೋಗ್ಬೇಕು.
ಆ
ಏನು ಆಟ ಆಡ ಕಳ್ಸಿ ನಮ್ಮ ಅಪ್ಪ. ನಿಮ್ಮ ಬುದ್ಧಿನೇ ಇಲ್ಲ ನೋಡಿ, ಒಟ್ಟ ಆಟ ಆಡ್ಕೊಂಡ್ ಬರ್ತಾನ ಅವ್ನ ಜೋಡಿ.
ಏ ಏನು ಮಾಡೋದು ಬರ್ರಿಪ್ಪ. ಹಿಡ್ಕೋರಿ ಹಿಡ್ಕೋರಿ ಅವನು ಹೋದವ.
ಬೀಗ್ರ
ದವಾಖಾನೆ ಬೇ.
ದವಾಖಾನೆ ಕರ್ಕೊಂಡು ಹೋಗ್ತೀನಿ ಬಿಡು. ಏಯ್ ನೀ ಎಲ್ಲಿ ಮುತ್ತ ಸಾಯ ಹೊಡೆದಿರ್ತಿದ್ದೆ ಅಲ್ಲ, ನಾ ದವಾಖಾನೆ ಕರ್ಕೊಂಡು ಹೋಗುತ್ತಲೇನೆ.
ಚಪ್ಪಲ್ ಚಪ್ಪಲ್ ಅರಿತು. ನಾ ಆಟ ಆಡಕತ್ತಿದ್ದೆ ನಾನು ಮತ್ತೆ
ಹಿಂಗ ಹಿಂಗ ಆಟ ಆಡ್ಸ ನಿಮ್ಮ ಮುತ್ಯಾಗ.
ಮತ್ತೆ ನನಗೆ ಆಡ್ಸೇನಿಲ್ಲ, ಕರ್ಕೊಂಡವ ಮೊದಲ.
ಈ ನಮ್ಮನಿ ನೀ ಹೇಳ್ಯಾರ ಹೇಳ್ರಿ ನಿಮ್ಮ ಅಮ್ಮಾಗ ಏನ್ ಕಿರಿಕಿರಿ ನಿಮ್ಮ ಇಬ್ಬರದು.
ಹಾ
ನಾನು ನಿಮ್ಗೆ ಹೇಳಿದ್ದೆ ಚಂದಾಗಿ, ಅವ ಆಟ ಆಡ್ಕೊಂಡ್ ಬರ್ತಾನೆ ನಡ್ರಿ ಅಂತ ನೀವು ಏನು ಕೇಳಿದ್ರ ಮಾತಾ?
ಚಪ್ಪಲ್ ಅರಿತು ಮತ್ತೆ
ಆರಾಮಿಲ್ರಿ.
ಅಯ್ಯೋ ಚಪ್ಪಲ್ ಇರ್ತು, ನಿಮ್ಮ ಅಪ್ಪನ ಕರ್ಕೊಂಡ್ರೆ ನಾ ಚಪ್ಪಲ್ ಇಸ್ಕೊಂಡ್ಬರ್ತೀನಿ ನಿಮ್ಗೆ ಕರ್ಕೊಂಡು.
ಬಾ
ನೀವು ಹೋರಿ ನೀವು ಹೋರಿ.
ಏ ಹಂಗೆ ಮಾಡಕ್ಕೆ ಬರಂಗಿಲ್ಲ ಬಾರಪ್ಪ.
ಮತ್ತೆ.
ಮತ್ತೆ ಎಲ್ಲಿ ಸಿಗಿಸ್ತಿದ್ರು?
ಇಲ್ಲ ಹೋಗು.
ರೀ ಅತ್ತಿ.
ಏನವ ನಿಂದ?
ಅಲ್ಲ, ಮುತ್ಯಾನ ಅಂತದ್ರೆಲ್ಲ ಹಾಕಿ ಕಳ್ಸಿರಲ್ಲ, ಒಂದ್ ಕಾರ್ ಬಾಡ್ಗಿ ಮಾಡ್ಯಾರ ಕಳ್ಸ್ಬಾರ್ದ?
ನನಗ ನನಗ ಮಾತಾಡ್ತೇನೆ ನೋಡಿಲ್ಲ. ಯವ್ವ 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 ಯವ್ವ. ಬರ್ಲನ್ ಗಂಡ
ಕರ್ಸ, ಕರಾಟೆ ಕಲ್ತ್ ಬಂದಿದ್ದೀನಿ, ಒಬ್ಬೊಬ್ರು ಎಲ್ ಮುರಿತೀನಿ.
ಯಾರ ಬರ್ಲನ್ ಗಂಡ.
ಇನ್ನೊಂದ್ ಸತ ನನ್ ತಂಟೆಗ್ ಬಂದ್ರೆ ಅಷ್ಟೇ, ಹೂ ಬಿಡ್ತೀನಿ, ಉಸ್ತೂರ್ ಬರ್ಬಾರ್ದು. ಮಚ್ಚ.
ಅರ್ಧ ನೋಡ್ರಿ,
ಒಂದ್ ಹತ್ತು ವರ್ಷ ಬರ್ತಾ ಇಲ್ರಿ ಇವು.
ಬರ್ತಾವ ಬರ್ತಾವ್ರಿ.
ಹಾ ಹತ್ತು ವರ್ಷ ಬರ್ತಾವ ಏನ?
ನಂಗೆ ಬ್ಯಾರೆ ಕೊಡ್ಸಪ್ಪ,
ಏನೇ ಬ್ಯಾರೆ ಅದಕ್ಕೆ ಕೊಲೆ ಏನಾಗ್ಯಾವಕ್ಕ?
ನಂಗೆ ಬ್ಯಾರೆ ಕೊಡ್ಸ್, ಬ್ಯಾರೆ ಹಾಕೋತೀನ.
ಬ್ಯಾಡ ಬ್ಯಾಡ, ಇವು ಇವು ಹೊರದಿಂದ ಹಾಕೊಳಕತ್ತಿ. ಏನಾಗಲ್ಲಲ್ರಿ ಏನಾದ್ರ ಹತ್ತು ವರ್ಷ?
ಏನೇನು ಆಗಂಗಿಲ್ಲ.
ಹಾ ರೀ ನೋಡು, ಅವ್ರೇ ಹೇಳಾಕತ್ತಾರಲ್ಲ ಗ್ಯಾರಂಟಿ.
ತೋರಿ. ಹಾ ನೋಡು, ಹಾಕೋ ಹಾಕೋ ನೋಡು. ಚಲೋ ಇಲ್ಲ ಹಾಕೊಳಕ್ ಸಿಗತ್ತಲ್ಲ, ಹಾಕೋಬೇಕು, ಸುಮ್ಮ ಹಾಕೊಂಡು ನಿಂದಿರ್ಬೇಕು. ಏನ ಏ ಸರಿಯಾಗಿ ಹೊಲ್ದಾನಿಲ್ಲ, ಸ್ವಲ್ಪ ಓಡ್ಕೋತ ಹೋಗಿ ಬಾ ನೋಡು ಮಪ್ಪಾಜಿ. ಹೋಗ.
ಜಿಬ್ ಮುತ್ತಪ್ಪ, ಜಿಬ್ ಮುತ್ತಪ್ಪ, ಜಿಬ್ ಮುತ್ತಪ್ಪ, ಜಿಬ್ ಮುತ್ತಪ್ಪ,
ನನ್ನ ಮಗಳಿಗೆ ಏನಾದ್ರೆ ನಾ ಹಾರಾಡ್ತಿದ್ದೆ.
ಅಂದ್ರೆ ನಮ್ಮ ಅಪ್ಪಗೆ ಆಗೈತಿ, ಅದಕ್ಕೆ ನೀ ಏನೋ ಹರಡಲ್ಲ ನೀಗ.
ನನ್ನ ಮೊಮ್ಮಗ ಬೈ ಆಯ್ತ್ರಲ್ಲ, ಮತ್ತು ನೀವು ಏನದ
ನಾಳೆ ನಿನಗೂ ಅದೇ ಅದೇನು ತರ್ತಾನ ನಾವು ದಾಳಿ.
ನಾ
ಇಲ್ಲ ಮುತ್ತೆ ಹಂಗೆ ಮಾಡಲ್ಲ ನಾ.
ಹಾ ಕಲಾಸೆ ಒಮ್ಮೆ.
ತಲೆ ಮ್ಯಾಗ ಕಲ್ಲು ಎತ್ತಾಕ್ಬಿಡೋದು.
ಹಾ ಹಾ
ಮುಗಿದೋತು. ಶಿವಾಯ ನಮಃ ಅನಿಸ್ತಾನ ನನಗವ. ನಮ್ಮ ತಮ್ಮ ಏನೋ ನಿಮ್ಮ ತಲೆಯಾಗ ಕೂದಲದಾವ, ಕಲ್ಲು ಹೋದ್ರೆ ಸಿಕ್ಕೊಂದತಿ. ನನ್ನ ತಲೆಗೇನಿಲ್ಲ, ಆರಾಮ್ ಜರದೋಕತಿ.
ಡಾಕ್ಟರ್ ಕರೆಕತ್ತಾರಲ್ಲಿ, ಡಾಕ್ಟರ್ ಕರೆ.
ಹಾಂ ಬರ್ರಿ.
ನೋಡಿ ಬಾ, ಏನಾಗೈತಿ ಕೇಳ ಕೇಳೋ.
ಏನು
ಸಾಹೇಬ್ರ ಹೆಂಗೈತ್ರಿ ನಮ್ಮ ಅಪ್ಪನ ಕಂಡೀಷನ್?
ಏನಿಲ್ಲ, ಪೇಷಂಟ್ ಕಂಡೀಷನ್ ಭಾಳ ಸೀರಿಯಸ್ ಐತಿ, ನೀವು ಬಿಜಾಪುರಕ್ಕೆ ಹೋಗ್ಬಿಡ್ರಿ.
ಹಾಂ ರೀ.
ಏ ಅದೇ ಹಂಗೋ ಬಿಜಾಪುರದ ಹೆಂಗೆ ಯಾಕಾಗತ್ತದ?
ಹೆಂಗೆ ಮಾಡಿದ್ರಿ ಮಮ್ಮ?
ಆ ಗಾಡಿ ನುಗ್ಸ್ಕೊಂತ ಹೋಗುದಾ? ಏ
ಏ ನಾ ಜಕ್ಕೊಂಡ್ ಹಾಕಿನ ಮುಂದ.
ಹಾಂ, ನೀ ಜಕ್ಕೊಂಡು ಹೋಗೋದಕ್ಕೆ ನೀ ಬಿಜಾಪುರ ಮುಟ್ಟೋದು ಮೂರು ಸಲ ಬೀಳ್ತಾನವ.
ಇಲ್ಲ ಅವ್ರ ಮೊಮ್ಮಗ ಅದಾನ, ಜಕ್ಕೊಂಡ್ ಹೋತಾನವ.
ಅಪ್ಪ ಅವ ಜಗ್ಗಿದ್ ನೋಡಿಲ್ಲ ಅಲ್ಲಿ ಹೆಂಗೆ ಜಗ್ಗ್ಯದ, ದಾಡ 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 ಜಕ್ಕೊಂಡು ಹೋಗ್ತಾನವ.
ಏನಾಗ್ತೈತಿ ಸಾಹೇಬ್ರ? ಎಷ್ಟು ಗಂಟೆ ಅನ್ನೋತ್ಲೆ ಬಿಜಾಪುರಕ್ಕೆ ಹೋಗ್ರಿ ನಾವು?
ಇನ್ನು ಒನ್ ಒನ್ ಅವರ್ ಒಳಗೆ ಅವರು ಡೆತ್ ಆಗ್ತಾರೆ, ಜಲ್ದಿ ಹೋಗ್ಬೇಕು ನೀವು ಅಷ್ಟರೊಳಗೆ.
ಬರ್ರಿ ಸರ. ಹಂಗಲ್ರಿ ಸರ, ಹೆಂಗ್ರಿ ಕಂಡೀಷನ್ ಹೆಂಗೈತಿ?
ಕಂಡೀಷನ್ ಭಾಳ ಸೀರಿಯಸ್ ಅದ, ನಿಮ್ಗೆ ಬಳತೈತೆ ನಾ ಹೇಳತ್ತೀನಿ. ಒನ್ ಅವರ್ ಒಳಗೆ ಪೇಷಂಟ್ ಡೆತ್ ಆಗ್ತದೆ, ಜಲ್ದಿ ಹೋಗ್ರಿ.
ಅಲ್ಲ ಇಲ್ಲೇ ಏನಾರು ವ್ಯವಸ್ಥೆ ಮಾಡ್ತೀರೇನ್ರಿ?
ಇಲ್ಲಿ ಮಾಡ್ತಿದ್ರೆ ನಾ ಮೊದಲೇ ಮಾಡಿಬಿಡ್ತಿದ್ದೆ, ಅದಕ್ಕೆ ನಿಮ್ಗೆ ಜಲ್ದಿ.
ಯಾಕಂದ್ರೆ ಬಿಜಾಪುರ ದೂರ ಭಾಳ ಆತತ್ರಿ ನಮ್ಮ ಸರ್, ಸರಿಯಾಗಿ ಗಾಡಿಗಳಿಲ್ಲ, ಒಯ್ಯಕ್ಕೆ ಆಗಲ್ಲ ರೀ ಸರ. ಸಾಹೇಬ್ರ ನಾವು ಹೋಗಿ ಊಟ ಮಾಡಿ ಬರ್ತೇವೆ ರೀ. ಊಟ ಮಾಡಿ ಬರ್ತೇವೆ, ಒಂದು ಇಂಜೆಕ್ಷನ್ ಕೊಟ್ಟು ನಮ್ಮ ಅಪ್ಪನ ಡಮ್ ಅನಿಸ್ಬಿಡ್ರಲ್ಲ.
ಇನ್ನು ಒಂದು ತಾಸ್ನಾಗ ನಿಮ್ಮ ಅಪ್ಪನೇ ಡಮ್ ಅದಾನ, ನೀವು ಜಲ್ದಿ ಬೇ ಜ ಬಿಜಾಪುರಕ್ಕೆ ಹೋಗ್ರಿ ಅಂತ ಒನ್ ಅವರ್ ಒಳಗೆ.
ಇಲ್ಲ ಯಾರು ನಾವು ಊಟ ಮಾಡಿ ಬರ್ತೇವೆ, ನೀವು ನೋಡ್ಕೊರಿ ಸಾಹೇಬ್ರೆ. ಹಾಂ ರೀ, ನಾವು ಊಟ ಮಾಡಿ ಬರ್ತೇವೆ ರೀ. ಇವ್ರ ಇವ್ರ ಬಿಜಾಪುರ ಕರ್ಕೊಂಡು ಹೋಗುತ್ತಾರೆ. ಹಾಂ
ನೋಡು, ಒಂದು ಮಾತು ಹೇಳ್ರೆ ನಿಮ್ಮನ್ನ ತಪ್ಪು ಹೋಗ್ಬೇಡ್ರಿ. ಈಗ ಒಂದು ತಾಸು ಟೈಮ್ ಕೊಟ್ಟಾರ.
ಹ್ಞೂ ರೀ.
ಈಗ ನಾವೇನು ಮಾಡೋದಂದ್ರೆ ಮನೆಗೆ ಹೋಗಿ ಶಿಸ್ತು ಊಟ ಮಾಡೋದು. ಯಾಕಂದ್ರೆ ಹೆಣ ಇಟ್ಕೊಂಡು ಊಟ ಮಾಡೋಕ್ಕಾಗೋದಿಲ್ಲ. ಈಗ ಟೈಮ್ ಐತಿ, ಪಟ್ನ ಊಟ ಮಾಡಿ ವಾಪಸ್ ಬರೋಣಂತ. ಆಮೇಲೆ ಅದ್ರ ಬಗ್ಗೆ ವಿಚಾರ ಮಾಡೋಣ.
ನಿಮಗೆ ಸ್ವಲ್ಪ ಏನಾರ ಐತಿಲ್ರಿ?
ಇದ್ರೆ ನಿಮ್ಮ ಕಡೆ ಯಾಕೆ ಬರ್ತಿದ್ದು ನಾನು ಅದಲ್ಲ,
ಅಲ್ರಿ, ಇಲ್ಲಿ ಸಹಾಯಕತ್ತಾನ ಇದು ಊಟ ಮಾಡೋ ಮತ್ತೆ ಆಯ್ತಲ್ಲ ನಮ್ಗೆ ಅದು ಏನೊಂದು ಹೇಳ್ರಿ ಹೇಳ್ರಿ ಮೊದಲು.
ಹಂಗಲ್ಲ.
ಮುತ್ತಪ್ಪ,
ಏ ನಾವು ಇಲ್ಲಿ ಎಲ್ಲಿ ಬಂದೇವಿ ಏನು ದವಾಖಾನೆ ಪಾವಖಾನೆ ಸ್ವಲ್ಪ ಅರಿವು ಐತಿಲ್ಲ ನಿನಗೆ?
ಅದು ಏನರ ಬುರ್ದು ಬಿಟ್ಟು
ಅಲ್ಲಿ ಮುತ್ಯಾಗ ಏನಾಗೈತಿ ಏನಿಲ್ಲ ಸ್ವಲ್ಪ ಕಾಮ.
ಅಪ್ಪ ಆ ಮುತ್ಯನ ಕೂಡ ನಮ್ಮನ್ನು ದವಾಖಾನೆ ಹಾಕ್ತಾ ನೋಡಿಲ್ಲ ನಾವು. ಸುಮ್ರೆ ಅಂತ ಹೇಳ್ರಿ ಅವ್ನು.
ನೀ ಒಂದ್ ವೇಳೆ ನಮ್ಮಪ್ಪ ಸತ್ನಂದ್ರೆ ಇವರು ಒಯ್ ಅಂತಾರನ್ರಿ?
ಹ್ಞೂ ಒಯ್ ಅಂತಾರ, ರೊಕ್ಕ ಕೊಡ್ಬೇಕಾಕತ್ತಿ.
ರೊಕ್ಕ ನಾವು ಕೊಡ್ಲಿಕ್ಕಂದ್ರೆ ಒಯ್ಲಿಕ್ಕಂದ್ರೆ ಏನು ಮಾಡ್ತಾರೆ ರೀ?
ಹಂಗೆ ಅವರ ಸುಟ್ಟು ಬಿಡ್ತಾರ.
ಹೆಂಗೋ ಒಂದು ತಾಸ್ನ್ಯಾಗ ಸಾಯ್ತಾನಲ್ರಿ ಅವ.
ಹೌದ್ರಿ,
ನಡ್ರಿ ಹೋಗ್ ನಡ್ರಿ ಮಾಮ, ನಡ್ರಿ ಮತ್ತೆ ಹೋಗ್ಬಿಡು, ಮತ್ತೆ ಯಾಕೆ ಸುಮ್ಮನೆ ಖರ್ಚು
ಹೋಗುನು. ಅಲ್ಲೋ ನಿಮ್ಮ ಅಪ್ಪನ ಬೂದಿರ ತೊಗೊಂಡು ಹೋಗುನು.
ಅದನ್ನ ನೋಡು ನಡ್ರಿ ಮುಂದೆ. ಯಾಕಂದ್ರೆ ಉಳಿ ತಿಂದ್ರೆ ರೊಕ್ಕ ಖರ್ಚು ಮಾಡ್ತಿದ್ದೆ ನಾ, ಮತ್ತೆ ಉಳಿಯಂಗಿಲ್ಲ ಯಾಕೆ ರೊಕ್ಕ ಖರ್ಚು ಮಾಡಲಿ?
ಅವು ಎಲ್ಲಿ ಕೈ ಹಾಕಾಕತ್ತ ನೋಡಿ. ಇಲ್ಲೇ ಬಂದು ಒಂದು ಎರಡು ರೂಪಾಯಿ ಚೀಟಿ ತೆಗಿಸೋಣ, ಅಡ್ಮಿಟ್
ಇಲ್ಲಿ ಎಲ್ಲಿ ಬಂದೇವಿ, ಎದಕ್ಕೆ ಬಂದೇವಿ?
ಊರು ಮಂದಿಗೆ ಒಂದು ಹತ್ತಿರ, ಇವು ಇಬ್ರಿಗೆ ಅಪ್ಪ ಅಮ್ಮಗೆ ಒಂದು ಬೇರೆ.
ಇದೇ ಒಂದು ಇನ್ನೇ ಎತ್ತಿನ ಗಿಡ ಪೆಸೆಂಟ್ ಜೋಡಿ ಅದ ರೀ.
ಹಾಂ ನಮ್ದೇ ರೀ, ಏನಾಯ್ತು ರೀ?
ಅವ್ರು ಇನ್ನೇ ಹೋದ್ರು ಅವ್ರು.
ಹಾಂ
ಅಲ್ಲ ಮಗ ಮಗ ಅಲ್ಲ ನೀ ಮುತ್ತೆ.
ಮುಕುಳಿ ಜೀವ ಬಿಟ್ಟ ನನ್ನ ಮಗನೇ.
ಮುಕ್ಕಳಲ್ಲಿ ಜೀವ ಬಿಟ್ಟ
ಹ್ಞೂ ಮತ್ತು ಪೈಖಾನೆ ನೀರು ಹಾಕಿ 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 ಅವ್ಗೆ ಅದ್ರ ಮೇಲೆ ಪ್ರೀತಿ ಹಚ್ಚ.
ಹೆಂಗ್ ಗೊತ್ತೈತ್ ನಿನಗದು?
ಡಾಕ್ಟ್ರ್ ಹೇಳಿದ್ರಲ್ಲ. ಏ
ನನ್ನ ಕರಿಬೇಡ್ರಿ. ಸುಮ್ಮ ಬರ್ರಿ, ಕೈ ಎತ್ತಕತ್ತಾರ ನೋಡಿ.
ಹೌದಾ ಮುತ್ತೆ ಮನೆ ಮುಂದೆ ಬರ್ರಿ. ಅದು ಮುತ್ತೆ ನೋಡ್ರಿ ನೋಡಿ ನಡಿ ಒಂದೊಂದು ಮಾರಿ. ಬಾ, ಐದೈದು ರೂಪಾಯಿ ಕೊಡ್ತಿದ್ನಿಲ್ಲ ನಿಮ್ಮ ಮುತ್ತೆ? ಐದೈದು ರೂಪಾಯಿ ಕೊಡ್ತಿದ್ನಿ ನಿಮ್ಮ ಮುತ್ತೆ. ಹ್ಞೂ ಮತ್ತೆ
ಹ್ಞೂ
ಹೋಗುಂಬರ್ರಿ, ನಡ್ರಿ ಹೋಗುಮ್ಮ.
ಅಲ್ಲ, ಅದ್ರ ಬಾಡಿ ಹರ್ ಹೋಯ್ತಿದ್ವಲ್ರಿ ನಿಮ್ಮ ಅಪ್ಪಂದು.
ಯಾವುದು ಅಲ್ಲೇ ದವಾಖಾನೆ ಅವರು ಸುಡ್ತಾರೆ ಬರ್ರಿ ಮಾಮ, ಬೇಡ ಅದನ್ನ ನೋಡನ್ ತೋರಿ ಹಿಂದಾಡೆ ಮಾಮ.
ಅಲ್ಲ, ಅದ್ರ ಬೂದಿಯರ.
ಮುತ್ತವ್ವ, ಏ ಮುತ್ತವ್ವ, ನಿಮ್ಮ ಮಾವ ಹೋದ್ನಲೇ ಮುತ್ತವ್ವ, ನಿಮ್ಮ ಮಾವ ಹೋದ, ನಿಮ್ಮ ಮಾವ ಹೋದ್ನಲೇ ಮುತ್ತವ್ವ.
ಬಿಡ್ರಿ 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 ಬೀಗ್ರ, ಸಾಕಿನ್ನ. ಮುಂದಾಗೋ ಕಾರ್ಯಕ್ರಮ ಬಗ್ಗೆ ವಿಚಾರ ಮಾಡ್ಬೇಕಿನ್ ನೀವು. ಮುಂದೆ ಕಾರ್ಯಕ್ರಮ ಮಾಡ್ತೀರೇನಿಲ್ಲ? ಏಯ್ ತಗೊಂಡು ಚಂದಾಗಿ ಕಾಪಿ ಜಿಗದಂಗೆ ಹತ್ತು ಅಳಂಗಿಲ್ಲ ಚಂದಾಗಿ.
ಗುರು
ಮುಂದಾಗೋ ಕಾರ್ಯಕ್ರಮ ವಿಚಾರ ಮಾಡ್ರಿ.
ಏನ್ ಮಾಡ್ಬೇಕಯ್ಯಪ್ಪ ಮುಂದ?
ಬೀಗ್ರ ಬಿಸ್ರು ಕರ್ರಿ, ಹೋಳಿಗೆ ಗಿಳಿಗೆ ಮಾಡ್ಸುನು, ಚಂದ ತಿನ್ಸುನು.
ಯಪ್ಪ ಅಂತ ಹೋಳಿಗೆ ಮಾಡ್ತಾರ?
ಹೋಳ್ಗೆ ಮಾಡ್ತಾರ ಹೋಳ್ಗೆ ಮನ್ಯಾಗ ಏನಾಗೈತಿ ಏನಿಲ್ಲ ಹೋಳ್ಗೆ ಮಾಡ್ತಾರನ?
ಮತ್ತು ನಾ ಯಾವಾಗಾರ ಸತ್ತಿದ ಗುರುದತ್ತ ನನಗೆ? ನಾ ಸತ್ತಿನ ಏನ್ರ? ಅವ
ಕರೆಕ್ಟಾಗಿ ಗೊತ್ತಿದ್ರೆ ಮಾತಾಡ್ಲಿಕ್ಕೆ ಮಾತಾಡಬೇಡ.
ನನಗೆ ನಿಮ್ಮ ಮೇಲೆ ಸಿಟ್ಟು ಬರೋಲ್ತ, ಅವ ಹಾಳಾಕತ್ತಾನ, ಅದಕ್ಕೆ ಸಿಟ್ಟು ಬರತ್ತ ನನಗೆ.
ಯವ್ವೋ ಗುಬ್ಬ್ಯಾರು ಹೋಯ್ತು ಯವ್ವ.
ಯವ್ವ ಬರೇ ಗುಬ್ಬಿ ಬಗ್ಗೆ ಹೇಳಕತ್ತಾರ, ನನ್ನ ಪಾರವಾಳ ಹೋಗೈತೆ ಹೊಯ್ಕೊತ.
ಸುಮ್ಮ ಯಪ್ಪ.
ಈಗ ಏನು ನೀ ಕರೆಕ್ಟ ನನಗೆ
ಇನ್ನು ಏನು ನನಗೆ ಮಾತಾಡಂದ್ರಿ ನಾ ಮತ್ತೆ ಜಗಳನ ಮಾಡ್ತೇನೆ ಹೇಳ್ತೀನಿ. ನಾ ಮಾತಾಡೋದು ಏನು ಇನ್ನು. ನಿಮ್ಮ ಮನ್ಯಾಗ ಏನೈತೆ ಅದು ಮಾಡ್ಕೋರಿ, ಮನೆ ಪದ್ಧತಿ ಏನೈತೆ ಅದು ಮಾಡ್ಕೋರಿ.
ಹಂಗೆ ಮಾಡಬೇಡ ನೋಡಿಲ್ಲಿ.
ಏನ್ ಪದ್ಧತಿ ರೀ?
ಅದು ಹೊಂಟಿ ಈ ಒಣಗಂಗಿಲ್ಲ.
ನೋಡೇನಾರ ಯಾರಿಗೆ ಹೇಳಬೇಡ್ರಿ, ಸುಮ್ಮನೆ ಖರ್ಚು. ಏನ ಚೂರು ದೀಪ ಹಚ್ಚಿ ಸುಮ್ಮನೆ ಕೈ ಬಿಡು.
ಅಲ್ಲ, ಸರ್ಕಾರ ಆಸ್ಪತ್ರೆಗೆ ಆ ಬೂದಿ ಕೊಡ್ತಾರ, ಪ್ಲಾಸ್ಟಿಕ್ನಾರು ತುಂಬ್ಕೊಂಬರ್ಬೇಕಾಗಿತ್ತು ಅದನ್ನು.
ಮತ್ ನೀ ಹೋಗಿದ್ದಿಲ್ಲ ಮನೆಗೆ ಹಿರಿಯದೆ ಬದುಕೆ ಸತ್ಯ ನೀನು.
ಅದಕ್ಕೆಲ್ಲ ಮತ್ತೆ ನನಗಿನ ಹಿರಿಯರು ಅದಾರಲ್ಲ.
ಕುಲ್ದೇವ್ರ ಮನೆ ಇದೇನ್ರಿ?
ಯವ್ವ ನಾ ಏನು ಮಾಡಿಲ್ರಿ.
ನೀವಲ್ರಿ, ಕುಲ್ದೇವ್ರ ಕರೀರಿ.
ಯಾರಿಗ್ರಿ?
ಕುಲ್ದೇವಿ ಅವ್ರಿಗೆ.
ಕುಲ್ದೇವಿ ಕರಿತೀನಿ ತಡ್ರಿ.
ಹಾಂ ರೀ.
ಕುಲ್ದೇವಿ ಹೋಯ್ ತಂಗಿ, ಅಲ್ಲಿ ಯಾರ ಪೊಲೀಸರು ಕರ್ಯಾಕ ಬಂದಾರ ನೀನು? ಆ ಯಾರು ಅಲ್ಲಿ ಹೋಗಿ ಕೇಳಕ ಯಾರು ಅಂತ ನನಗೆ ಏನಾರ ಮಾಡಿರ್ತಾಳೆ ನಿನ್ ಹೆಂಡ್ತಿ.
ಯಾರೋ ಯಾರು
ಪೊಲೀಸರು ಬಂದಾರಲ್ಲ ಮನೆಗೆ, ಸುಮ್ಮ ಇರಕ್ಕೆ ನನಗೆ ಹೆಂಗ್ಸ್ ನೋಡೋಗಲ್ಲಿ.
ಅಣ್ಣ, ನಮ್ಮ ಅಣ್ಣ ಇವರು.
ನಿಮ್ಮ ಅಣ್ಣ?
ಹಾ
ಬರ್ರಿ ಅಣ್ಣ.
ಆರಾಮವ?
ಹಾ ಬಾ, ನೀ ಆರಾಮ?
ಹಾಂ ಆರಾಮ.
ಅಣ್ಣ ನಿಮ್ಮ ಅಣ್ಣಾರ?
ಹ್ಮ್,
ಅವ ಅಣ್ಣ ಅಂತ ಬೇ, ಅವ್ರ ಅಣ್ಣ ಅಂತ.
ಯಾರಣ್ಣ?
ನಮ್ಮಣ್ಣ,
ಆರಾಮದಿಲ್ವಾ?
ನಿಮ್ಮಣ್ಣ? ಹಾ ಹಾ
ನಮ್ಮ ಅತ್ತೆ.
ಅತ್ತೇನಾ? ಹಾಂ, ಆರಾಮದ.
ಆರಾಮದ್ಯಾ ತಮ್ಮ?
ನೀವು ಆರಾಮಲ್ರಿ?
ಹಾ ಚ ಆರಾಮದೇನಿ. ಕರಿಯದಕ್ಕ
ಮುತ್ಯ ಮುತ್ಯ, ನನ್ನ ಹೆಂಡತಿ ನನ್ನ ಹೆಂಡತಿ ಅಣ್ಣ ಅಂತ ಪೊಲೀಸ್ ಅದಾನ.
ಹ್ಞೂ, ಅದಕ್ಕೆ ಬಚ್ಚಲ್ದಾಗ ಕುಂತಿನ ನಾ. ಏನ್ರ ಕೇಳಿದ್ರೆ ಇಲ್ಲ ಅಂತ ಹೇಳ್ಬಿಡ್ರಿ.
ನಮ್ಮ ಮುತ್ಯ ಇಲ್ಲ ಅದಾನ್ರಿ, ಇಲ್ಲ ಅಂತ ಹೇಳ ಅನ್ನಕತ್ತಾನ್ರಿ.
ಸಾಹೇಬ್ ಹೊಡೆದಲ್ಲ.
ಬಾ
ನಮಸ್ಕಾರ ಸಾಹೇಬ್ರಿಗೆ. ತೋರಿ, ಇಬ್ರು ಬೆಲ್ಲ ತೊಗೊಂಡು ಬೆಲ್ಲದಂಗಿರು.
ಅಲ್ರಿ, ಅಲ್ಲೇ ಕೂತಿರಿ ಹೋಗಿ.
ಅದು ರೀ ಸ್ವಲ್ಪ
ಅದು ಸ್ವಲ್ಪ ಸ್ವಚ್ಛ ಮಾಡಕತ್ತಿದ್ದೀನಿ ರೀ, ಆ ಜೊಂಡಿಗೆ ಎರಡು ಕಾಣಕತ್ತಿದ್ದು.
ಕುಂದ್ರಿ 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 ಕುಂದ್ರಿ
ಎಲ್ಲ ಕಡೆ ನೀರು ಹೊಡೆದ್ರು ನೋಡೋಣ. ನಿಮ್ಮ ಅಪ್ಪನ ಎಬ್ಬಿಸ್ತೇನ
ಕುಂದ್ರ ಕುಂದ್ರ
ಕುಂದ್ರಿ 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 ಕುಂದ್ರಿ
ಅಲ್ಲೋ? ಏಯ್ ಏಯ್, ಚೀರ್ ತೊಂಬು ಚೀರ್ ತೊಂಬು.
ಚೇರ್ ತರ್ತೇನೆ.
ತೋಮಗ ರೀ ಹೇಳ ಮೇಲೆ
ಏವ ಅವ್ನ ಎಬಿಸಿರ ಎಬ್ಬಿಸ್ಲಿಕ್ಕೆ ಅವನ ಮೇಲೆ ಏನಾರು ಹಚ್ಚಿರ ಹಚ್ಚಿ ಬಿಡಾ ಕಡೆ ಹೋಗ್ಲಿ ಆ ಕಡೆ.
ಯವ್ವ ಸಾಹೇಬ್ರ, ನಮ್ಮ ಅಪ್ಪು ನಾವ್ ಏನೂ ಮಾಡಿಲ್ರಿ. ನ್ಯಾಚುರಲ್ ನ್ಯಾಚುರಲ್ ಐತನ್ರಿ ಸಾಹೇಬ್ರ. ಬೇಕಾದ್ರೆ ಡಾಕ್ಟರ್ ಹೋಗಿ ಕೇಳ್ಬರ್ರಿ ನೀವು.
ಯಪ್ಪ ಪುಣ್ಯಾತ್ಮ, ಅದಕ್ಕೆ ಅವ್ರು ಬಂದಾರನ್ನು ನೀನು ಮರ ಸುಮ್ಕೊಂಡ್ರು.
ಹಾಂ, ಮತ್ತೆ ಯಾರು ಇವ್ರು?
ಸೊಸಿ ಅಣ್ಣ ಚೀರ್ ತೊಂಬರ್ರಿ.
ನೀನು ಸೊಸಿ ಅಣ್ಣ
ಬರ್ರಿ ಹಳೆ ಕುಂದರಿ ಹಳೆದೇವ್ರ.
ಅಪ್ಪ ಅವು
ಆರಾಮದಿರಲ್ರಿ?
ಮೊನ್ನೆ ನಾನು ನಿಮ್ಮ ಮಗ ಒಂದು ಕೌದಿ ತುಡುಗು ಮಾಡಿದ್ವಿ.
ಹಾಂ
ಮುದುಕಿ ಭಾಳ ಸ್ಟ್ರಾಂಗ್ ಇತ್ತು ಅದು.
ಹಾಂ,
ಆಕಿನೂ ಹೋಗಿ ಕಂಪ್ಲೇಂಟ್ ಕೊಟ್ಟಾಳ ನಾ ತಿಳ್ಕೊಂಡಿದ್ದೆ ಮಾರ. ಅವ್ವ ಎದೆ ಸಳ್ಳ ಎದಕ್ಕೆ?
ನಾ ಎದಕ್ಕೆ ಅಂಜಿದೆ ಗೊತ್ತಾನ ಮಾವ? ನಮ್ಮಪ್ಪ ನಮ್ಮ ಅಪ್ಪ ಸತ್ತಿದ್ನಲ್ಲ ದವಾಖಾನ್ಯಾಗ, ಡಾಕ್ಟರ್ ಏನೋ ಹೇಳಿ ಕಳ್ಸ್ಯಾನ ನಾ ಅಂಜಿಬಿಟ್ಟಿನಿ.
ಹ್ಞೂ ಹ್ಞೂ ಏ ಅಪ್ಪ, ನೀವು ಪುಣ್ಯಾತ್ಲವ.
ಚಲೋ ಅನ್ಸ್ತಾರೆ, ಸುಮ್ ಕುಂದ್ರ.
ಹ್ಞೂ ಯವ್ವ, ನೋಡಕ್ಕೆ ಹಿಂಗೆ ಕಾಣ್ತೀನಿ ನಾ, ಬರೀ ಗುಳಿಗೆ ಮೇಲೆ ಜೀವನ ನಡತ್ ನಾನು.
ಈ ಚಲೋ ಯಪ್ಪ. ಅಲ್ಲ ತಮ್ಮ, ಚಾ ಏನು ಕುಡಿತೇನೆಪ್ಪ?
ಕುಡಿತೆ ಅಂತ ಕೇಳ್ತಿರಲ್ವೇ? ಕುಡಿಸ್ರಿ ಪಾಪ, ಕುಡಿಸ್ರಿ. ಹ್ಞೂ ಆಯ್ತು ಆಯ್ತು.
ಅವ್ರನ್ನ ಕೇಳ್ತೆ ತಡಿ, ನಿಂದೆ ಬರ್ತಾರ.
ಹ್ಞೂ ಆಯ್ತು ಆಯ್ತು.
ಗೋರ್ಮೆಂಟ್ ತಂಬ ಗೋರ್ಮೆಂಟ ಮಾಮಾರು ಬಂದಾರ.
ಹಾ
ಹಾಕೋ ಗೋರ್ಮೆಂಟ್
ಏ ಯಾ ಗೌರ್ಮೆಂಟ್ ಏನ್ ಸರ್ಕಾರ?
ಗೋರ್ಮೆಂಟ
ಗೌರ್ಮೆಂಟ್ ಇಲ್ಲ ಐತಿ ಮನೆ, ಗೌರ್ಮೆಂಟ್ ಗೌರ್ಮೆಂಟ್.
ಹೇಳಿ ಆರು ತಿಂಗಳು ನಾವೇ
ಮಾಡ್ತಾನೆ ಹಣ ಎತ್ಲಿ.
ನಿಮ್ಮ ಅವ್ವ ಹಿಂದೆ ಗೊತ್ತಾರ ಆತದಿಲ್ಲ, ಅರವರ ಐತಿ ನಿನಗೆ.
ಏ
ನೀವೇ ನೀವು ನೀವು ಬಡಿಯಾಕತ್ರಲ್ಲ ಸರಿ.
ಅವ್ರೇನು ಪೊಲೀಸರು ಅದಾರಿಲ್ಲ, ಅವ್ರಿಗೆ ಸ್ವಲ್ಪ ಅಂದ್ರ ಅಂದ್ರಿ ಯಾರ? ಓ ಅದು ಈಶ್ವರಿ ಅವ್ನ ಗುದ್ದನ ಬಡಿಗೆ ಏನೂ ಕಾಣಂಗಿಲ್ಲ ನೋಡೋದು, ಹಿಡ್ಕೊಂಡು ಆಡಕತ್ ಬಿಡ್ತಾನ ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ.
ಯಾರು ಅಯ್ಯಪ್ಪ, ನನ್ನ
ಬಡಿಗೆ ಎದಕ್ರಿ ಇದು?
ಏರೋಪ್ಲೇನ್ ಹಚ್ಚಾಕ್ರಿ.
ಇದ್ರ ಮ್ಯಾಗ ಕೂತ್ರ ಯಾರು ಕರ್ಕೊಂಡ್ ಹೋಗ್ತೀರೇನ್ರಿ?
ಅದ್ರ ಮ್ಯಾಗ ಯಾಕ್ರಿ ಅದೇ ಕರ್ಕೊಂಡು ಹೋಗ್ಕದ್ರಿ? ಅದ್ರ ಮ್ಯಾಗ ಕೂತ್ರ
ಹಾ, ಕರ್ಕೊಂಡ್ ಹೋಗ್ತಾರೆ.
ನಿಮ್ಮ ಮಗ ಸಣ್ಣಗೆ ರಾಕೆಟ್ ಹತ್ತಕತ್ತ.
ವೀಸಾ ಪಾಸ್ಪೋರ್ಟ್ ಏನಿಲ್ದ ಕಳ್ಸ್ಬೋದು ನಿಮ್ಮ ಅವ್ವನ್ನ.
ಅವ್ರು ಅವನ ಕಳ್ಸಕ್ ಬರ್ತಾರ ಮೊದಲು ಅವನ್.
ಹ್ಞೂ ಮೂಗು ಮುರಿಬೇಡ ಅಂತೇಳು, ಕೈಯ ಬಡಿಗೆ ಐತಿ, ಮೂಗನೇ ತುರುಕಿಕ್ಯಾರ.
ಏನ್ ಮಾತಾಡೋದು ಏನಿಲ್ಲವ ನಿಮ್ಗೆ? ಬೀಗದನ ಬೀಗ ಸುಮ್ ಕುಂದ್ರ ನೀ.
ಆರಾಮದೇ ಅಲ್ವಾ?
ಹಾ ಅಣ್ಣ, ಆರಾಮಿದ್ದೀನಿ.
ನಿಮ್ಮ ಅತ್ತಿ ಮಾವ ಏನ್ರ ತೊಂದರೆ ಕೊಡ್ತಾರ ನಿನಗೆ?
ಇಲ್ಲ ಇಲ್ಲ, ಹಂಗೇನಿಲ್ಲ.
ಹಂಗೇನ್ರ ಇದ್ರೆ ಹೇಳು. ಒಬ್ಬೊಬ್ಬರನ್ನ ಏರೋಪ್ಲೇನ್ ಏರೋಪ್ಲೇನ್ ಹತ್ತಿಸ್ಬಿಡ್ತೀನಿ ಅವ್ರನ್ನ.
ಹಾ
ಸರ ನಾ ಹತ್ತೀನಿ ರೀ, ನಾ ಹತ್ತೀನಿ. ಅದ್ರಾಗ ಎತ್ತಾಗ ಹತ್ತಾಗ ಭಾಳ ಕೆಟ್ರ ನಾ.
ಏನು ಬುದ್ಧಿನೇ ಇಲ್ಲ.
ಈಗ ಅದ್ರ ಇವು ಡ್ರೆಸ್ ಅದು ಹಳೆ ಅದಾರೆ, ಒಂದು ಸ್ವಲ್ಪ ಹೊಸ ಕೊಡು ಸರ್, ಅದು ಹಾಕು.
ಏ ಏರೋಪ್ಲೇನ್ ಅಂದ್ರೆ ಏನು ಅನ್ಕೊಂಡಿ?
ಏನು
ಏನ್ ಅನ್ಕೊಂಡಿ ಏರೋಪ್ಲೇನ್ ಅಂದ್ರೆ?
ಏ ಪುಯ್ ಅಂತ
ಉಯ್ ಎಲ್ಲ ಖಾರ ಉಪ್ಪು ಹಚ್ಚಿ ಬೊಮ್ಮ ಉಣಿಸ್ತಾರ.
ಏ ಉರಿತದ.
ಹ್ಮ್
ಹಾಂ ನಾ ಹತ್ತೀನಿ ಸರ್, ನಾ ಹತ್ತೀನಿ ರೀ.
ಎದ್ರಾಗ
ಏರೋಪ್ಲೇನ್ದಾಗ ಮೂವತ್ತು.
ಖಾರ ಉಪ್ಪು ಹಚ್ಚಿ ಹಚ್ಚಿದ್ರಪ್ಪ ಅಂದ್ರೆ ಗೊತ್ತಾಗ್ತದ ನಿನಗೆ ಏರೋಪ್ಲೇನ್.
ಹ್ಞೂ ಏ ಎಷ್ಟು ಐತೆ ಅಂದ್ರೆ ಬ್ಯಾಡ ಬಿಡಪ್ಪ ಹಂಗಾರ ಅದು
ಹಾ ಮತ್ತೆ
ಅಪ್ಪ ಸುಮ್ ಕುಂದ್ರ ಕಡೆ.
ಏರೋಪ್ಲೇನ್ ಕ್ಯಾನ್ವಾಸ್. ಹ್ಞೂ ಆಯ್ತು.
ನಾವ್ ಯಾಕೆ ಕಿರಿಕಿರಿ ಕೊಡಮ್ಮ, ನಮ್ಮ ಮಗಳು ನೋಡ್ಕೊಳಂಗ ನೋಡ್ಕೋತೀವಿ, ಭಾಳ ಚಲೋ ನೋಡ್ಕೋತೀವಿ ತಂಗಿನ. ಕೇಳ್ಬೇಕಾರ
ಕೇಳು ಕೇಳು
ಏನವ ಅವ್ರು ಹೇಳೋದೆಲ್ಲ ಕರೆ ಐತೆ?
ಖರೆ ಐತಣ್ಣ.
ಏನು ಹಂಗೇನು ತೊಂದರೆ ಕೊಡಾಕತ್ತಿಲ್ಲಲ್ಲ?
ಇಲ್ಲ ಇಲ್ಲ, ತೊಂದರೆ ಏನು
ಹಂಗೇನಿದ್ರೆ ಹೇಳು. ಮತ್ತು ನಿನ್ನ ಗಂಡ
ಇಲ್ಲ ಅಣ್ಣ, ಹಂಗೇನಿಲ್ಲ, ಚೆನ್ನಾಗ ಅದ, ತ್ರಾಸಿಲ್ಲ, ಚಲೋ ಇದೀವಿ.
ನಿನ್ನ ಗಂಡ ಏನೂ ತ್ರಾಸ ಕೊಡಲ್ಲಲ್ಲ? ಹಾಂ, ನಾನು ಬರ್ತೀನವ, ಮತ್ತು ನನ್ನ ಕೆಲಸ ಅದಾವು.
ಅಲ್ಲ ಅಣ್ಣ, ಊಟ ಮಾಡ್ಕೊಂಡು ಹೋಗಲ್ಲ?
ಇಲ್ಲ ಇಲ್ಲ, ನನ್ನ ಡ್ಯೂಟಿ ಹೋಗ್ತಾರ ಅಂತಾನೆ.
ಏ ಬಾ ಹೋಗ್ತಾನಕ ಹೋಗ್ತಮ್ಮ, ಹೋಗ್ಯಪ್ಪ, ಹೋಬಾ ಹುಷಾರ್ ಹೋಬಾ.
ಹೋಯ್ ಬಾಯ್ ಹೋಯ್ ಬಾಯ್ ಹೋಯ್ ಬಾಯ್.
ಪಾಪ ರಗಡ ಆಗಿರ್ತ ಡ್ಯೂಟಿ ಮಾಡಿ ಮಾಡಿ ಎಲ್ಲಿ ಊಟ ಮಾಡ್ತಾನ.
ಬರ್ತೀನವ, ಹಂಗೇನಿತ್ತ ಫೋನ್ ಹಚ್ಚ.
ಹೋಗ್ಯಪ್ಪ ಹೋಬಾ ಹೋಬಾ ಅಪ್ಪ ಹೋಬಾ ಹೋಬಾ.
ಹ್ಞೂ ಹೋಗಿ ಬರ್ರಿ.
ಅಯ್ಯಪ್ಪ ಚಿಕ್ಕ ಸಪ್ಪಳ ಮಾಡ್ಬೇಡ, ಜಗಳ ಆಗ್ತಾವ ಮನ್ಯಾಗ. ಹಾ ಪೊಲೀಸನ ಕರ್ಸಿ ವಾರ್ನಿಂಗ್ ಮಾಡ್ಸಕತ್ತೆ ನನಗ. ನಾ ಅನ್ಸ್ತೀನಿ ಅಂತ ತಿಳ್ಕೊಂಡೆ ಪೊಲೀಸ್ಗ, ಯಾರಿಗೂ ಹೆದರಲ್ಲ ನಾ. ಸುಮ್ಮನಿರೋ, ಜಗಳ ಆಗ್ತಾವ ಮನ್ಯಾಗ, ಚಿಕ್ಕ ಸಪ್ಪಳ ಮಾಡ್ಬೇಡ, ಯಾರಿಗೂ ಹೆದರಂಗಿಲ್ಲ ನಾ.
ಹೌದಾ ಅಣ್ಣ?
ಹಾ ಬಾ ತಂಗಿ, ಚಾ ಮಾಡ್ತೀನಿ ಬಾ ಬಾ.
ಅಲ್ಲ, ನಮ್ಮ ಅಣ್ಣನ ಕರಿ.
ಇಲ್ಲಿ ಇಲ್ಲಿ ಕುಂದ್ರು, ಚಾ ಮಾಡ್ಕೊಂಡ್ ಕುಂದ್ರು.
ಹೇಳವಂಗ
ನನಗೇನು ಕಾಣ್ತೀನಿ ನಡಿ ಒಳಗ ನಡಿ, ಎಲ್ಲಾರು ಹೊರಗಿರ್ಲ ಮನ್ಯಾಗ.
ತೀನಿ ಹೋಯ್ತು. ಒಂದ್ ಎರಡು ಮೂರು
ತೋರಿ
ಮುತ್ತೇನ್ ಕಡದೆ.
ಏನು ಅಯ್ಯೇ ಹೆಂಗೆ
ಹಾ ಹಂಗೆ
ಹಂಗ ಹಂಗ.
ಈಗ ಮನ್ಯಾಗಿಡು, ಊರು ಹೊರಗೆ ಹೋಗಿತ್ತು ಏನು ಸುದ್ದಿ ಅದನ್ನು?
ಹೌದು.
ಏ ಯಪ್ಪ, ಏನ್ ದೇವ್ರಿಗೆ ಬೇಡ್ಕೋತೀರಿ?
ಹಿಂಗೆ ಯಾಕೆ ಮಾಡ್ತಾರೆ ಮುತ್ತೆ?
ಹಾಕ ಕಡೆ.
ಹಾಕ
ಕಾಯಿ ಕಡಿಬೇಕು ನಾನು, ಎರಡು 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 ಬೀಳ್ಬೇಕು.
ಹಾ ಕಡೆಗೆ ತೋ, ಹಾಕ್ರ ಕಡೆ.
ಹಾಕ್.
ಅಯ್ಯಯ್ಯ
ಕಡ ಕಡಿ ಕಡಿ ಹೋಗಿ ಕಲ್ಲು ಹೋಗಿ ಆ ಕಡೆ.
ಆಗ ನಮಗೇನು ಹೇಳಿದ್ದಿ?
ಏನು ಹೇಳಿದ್ದೆ?
ಹಾಂ, ಹೊರಗೆ ಹೋಗಿಬೇಡ ಇದ್ದಿಲ್ಲ ನೀನು, ಹೊರಗೆ ಹೋಗಿಬೇಡ.
ನನ್ನ ಮಗಳಿಗೆ ಹೋದಿನಿ.
ಅವಾಗದ ಭಾಳ ದಿನ ಇಪ್ಪತ್ತ್ ಮೂವತ್ತು ವರ್ಷ ಆಯ್ತು ಬಿಡು. ಹೋಗಿ.
ಹ್ಞೂ
ಏನು ಬೇಕು?
ಎಂಟು ಅಡಿ ಎಂಟು ಎಂಟು ಎಂಟು.
ತಲೆಯಾಗ ಏನಿರ್ಬೇಕು? ಎಂಟ
ಓ
ಧೋನಿ ಧೋನಿ ಧೋನಿ.
ಎಂಟ ಅಂತ ಎಂಟ ನಡ್ರಿ.
ಹಾಂ,
ಒಂದು ಎರಡು ಎರಡು ಬತ್ತಡು.
ಏಯ್ ಆಡಕ್ರ ಬರ್ತಿಲ್ಲ ನಿನಗೆ?
ಹ್ಞೂ ಯಾಕ?
ಒಂದು ಎರಡು ಹೆಂಗ್ರಿ ಬೀಗ್ರೆ? ಒಂದು ಎರಡು.
ಇಲ್ಲ ಇಲ್ಲ ಇಲ್ಲ.
ಹ್ಞೂ
ಹ್ಞೂ ನಮ್ಮ ಕಾಯಿ ಮುಂದೆ ಹೋಗಿತ್ತಲ್ಲ, ಹಿಂದೆ ಯಾಕೆ ಬಂತದು?
ತೊಡಸ್ಕೊಳಕ್ಕೆ
ಏನ್ ಆಡ್ತೀವ ಯಪ್ಪ, ಏನ್ ಆಡ್ತೀನಿ ನೀನು?
ಚಂದಾಗ ಆಡುವಲೆ.
ಏ ಬೋಯಾಗ ತೆಗಿ. ಹಾ ನೀನ
ತೆಗೆ ಹೊಸು ಹೊಸು ತೊಗೊಂಡು ಆಡ್ಬೇಕ.
ಒಂದ್ ತಿತ್ತಿದ ಒಂದ್ ಚಿಕ್ಕಪ್ಪಿದ
ನಾ ಕೊಡಿಸ್ತೀನಿ ನಾನು ಮೊದಲು ಆಟ ಆಡು.
ಆಡರಂಗ ಮಾಡ್ತೈತಿ ಇದು ಹುಡುಗ.
ಬಿತ್ತು.
ಏಯ್ ಎದ್ದೇಳ ನೀ, ನಿನಗೆ ಆಡಕ್ ಬರಲ್ಲ ಬಿಡಕ್ ಬರಲ್ಲ, ಎದ್ ನಡಿ ನಡಿ.
ಆಡ್ತೀಯ ನೀನ? ಏನ್ ಆಡ್ತೀರಿ?
ಚಕ ಆಡಕ್ ಬರಲ್ಲ ಏನು ಬರಲ್ಲ ನಿಮ್ಗೆ.
ಎಂಟು ಬೀಳ್ಬೇಕ ತಗದೇನ.
ತೋರಿ, ಇಲ್ಲೇ ಅದಾವ ನೋಡ್ರಿ.
ಹಂಗ ಹಿಂಗೆ ಹೋಗಿದ್ರೆ ಎಂಟು ಬೋತ ಅನ್ಲೇ.
ಅದಾವಿಲ್ಲ ನಾಲ್ಕು.
ಹಾ,
ಹಾಂ ತಡಿ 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 ತಡಿ.
ಹಾ,
ಎರಡು ಕಡಿ ಎರಡು ಕಡಿ ಇದನ್ನ
ಚಂದಾಗ ಆಡ್ತೀರ ಆಡು.
ಏ ಅವಲ ಅಲ್ಲಿಗೆ ಆ ಕಡೆ ಬಿಡತ್ತೆ ಅವನಿಗೆ.
ಹೋಳಿ ಉಣ್ಣೆ ಐತಿ, ಬಡಿತಾರ ಅವ್ರು. ನೀನ್ ಹೇಳ ಕೇಳ್ತಾರನ?
ಎರಡು ಕಡಿ ಎರಡು ಕಡಿ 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 ಕಡಿ
ಕಡಿ ಕಡಿ ಕಡಿ ಪಟ್ಟ ಕಡಿ.
ನಾ ಒಗದಿಲ್ಲ ಇನ್ನ. ಏಟ್ ಏಟ್ ಬಿದ್ದದ?
ಎರಡು
ಎರಡು.
ಎರಡು ಬಿದ್ದದ?
ಹಾಂ, ಏನು ಸಾಕು ಮಾಡ್ತಾನೆ, ಚಂದಾಗ ಆಟನೂ ಆಡಕ್ ಬಿಡಲ್ಲ ನಮ್ಗೆ.
ಇಲ್ಲೇ ಆಡ್ಬೇಕು. ಏ ಹಂಗ ಆಡ್ಬೇಡ, ಇಲ್ಲ ಇಲ್ಲ.
ಇಲ್ಲೇ ಇಲ್ಲೇ ಹಾಕು, ಇಲ್ಲೇ ಹಾಕು ಕಾಯಿ,
ಹಾ ಹೊಡ್ತೀನಿ ಈಗ.
ಎರಡು ಎರಡು
ಇಲ್ಲಿ ಹಾಕು ಲೇ,
ಕೂದ್ಲ ಮೊಸರು ಮಾಡ್ಕೋತ
ಎರಡು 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 ಬೀಳಿ ಎರಡು ಬೀಳಿ ಎರಡು
ಹಾಕು ಹಾಕ್ ಹಾಕಲೆ ಪಟ್ನ.
ಸಾಕ್ ಮಾಡ್ತಾವ. ಯವ್ವ ಯವ್ವ
ಎರಡ ಎರಡು ಎರಡು
ಕಡಿ ಅಪ್ಪನ ಕೈ ಕಡಿ ಅಪ್ಪನ ಕೈ ಕಡಿ.
ಇವಾಗ
ಏನು ಕೊಡ್ಬಾರ್ದು ಬಂದೈತಿ ಅಕ್ಕ, ಕೈ ಕಡಿತಲ್ಲ.
ಕೈ ಕಡಿತಲ್ವ ಅಲೆ, ಕಾಯಿ ಒಲೆ ಅದು ಕೈ
ಮತ್ತೆ ಅಪ್ಪನ ಕೈ ಕಡೆ ಅಂದಲ್ಲ.
ಕಾಯೋ ಕೈ ಅಲ್ಲ.
ಕಾಯಿ ಕೈನು ಗೊತ್ತಾಗಲ್ಲ ನಿಮಗ.
ಏನು ಯಪ್ಪ ಮುದುಕಾಗಿ ಅಲ್ಲಿ ಎಲ್ಲಿಟ್ಟಿ ನೀನು?
ಇದು ಕೈಯ ಕಾಲ ಕಾಲು ಈ
ಯಾವ ಕೈ ಕಾಲು?
ಕಾಯಿ ಕೈ ಎಲ್ಲ ಕಾಯಿ.
ಹಾಂ ಹಾಂ ನೀ ಅದ್ರ ಮ್ಯಾಗ ಕೂತ್ ಬಿಡು ಬಾ.